ಅಕಸ್ಮಾತ್ ತೆರಿಗೆಯಲ್ಲಿ ಆಗ್ತಾ ಇರುವ ಅನ್ಯಾಯ ನಿಲ್ಲದೆ ಹೋದರೆ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಕೇಳಬೇಕಾಗತ್ತೆ ಹೇಳಿದವರು KPCC ಅಧ್ಯಕ್ಷರ ತಮ್ಮ, ಈ ರಾಜ್ಯದ ಸಂಸದರು. ಒಪ್ಕೊಳ್ತೀರಾ ಆ ಮಾತನ್ನು?
ಇನ್ನೊಂದು ನೇಷನ್ ಆಗಬೇಕಂಥದ್ದು ಅವರು ಹೇಳಿರ್ತಕ್ಕಂಥದ್ದು ನನ್ನ ಸಮರ್ಥನೆ ಇಲ್ಲ. So it is his opinion, you can ask him what he has to say. ಒಂದು ಅವ್ರು ಹೇಳಿರ್ತಕ್ಕಂಥದ್ದನ್ನ ಪ್ರತಿ ನ್ಯೂಸ್ ಚಾನಲ್ನವರು ಎಲ್ಲರನ್ನ ಬಂದು ಕೇಳಿದ್ರಿ, ಅದು ಒಳ್ಳೇದಿದೆ. ಆದರೆ ಒಂದು ಪ್ರಶ್ನೆ, ಅರುಣಾಚಲ್ ಪ್ರದೇಶದಲ್ಲಿ ಒಬ್ಬ parliament member, BJP parliament member ಪಾರ್ಲಿಮೆಂಟ್ನಲ್ಲಿ ಬಂದು ಚೈನಾದವರು 50 ಕಿಲೋಮೀಟ್ರ್ ಒಳಗಡೆ ಬಂದಿದ್ದಾನೆ ಅಂತ ಹೇಳಿ ನೇರವಾಗಿ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾನೆ. ನೀವು ವಿಷಯ ಎಷ್ಟು ಜನಕ್ಕೆ ಕೇಳಿದಿರಿ, ಎಷ್ಟು ಸಲ ಇದ್ರ ಬಗ್ಗೆ ಡಿಬೇಟ್ ಆಗಿದೆ ಅಂತ ನಂದು ಒಂದು ಪ್ರಶ್ನೆ. ಎರಡನೇದು ಇನ್ನೊಂದು, ಕಂಗನಾ ರನಾವತ್ ಈ ದೇಶಕ್ಕೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಭಿಕ್ಷೆ ರೂಪದಲ್ಲಿ ಸಿಕ್ಕಿದೆ ಅಂತ ಹೇಳಿ ಕಾನ್ಕ್ಲೇವ್ನಲ್ಲಿ ಬಂದು ಹೇಳ್ತಾಳೆ. ಭಿಕ್ಷೆ ರೂಪದಲ್ಲಿ 2014ನಾಗ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ, ಅದೇ ಸ್ವಾತಂತ್ರ್ಯ ನಮಗೆ ಅಲ್ಲಿರ್ಕಿನ ಮುಂಚೆ ಬಂದಿರತಕ್ಕಂಥದ್ದೆಲ್ಲ ಭಿಕ್ಷೆ ರೂಪದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಹೇಳ್ತಾರೆ. ಅದನ್ನ ಇಶ್ಯೂ ಆಗೋದಿಲ್ಲಲ್ಲ. ಈಗ ಏನಾಗಿದೆ, ನೀವು ಯಾವ್ದನ್ನ ಫ್ರೇಮ್ ಮಾಡ್ತೀರಿ, ಯಾವ್ದನ್ನ ಕ್ವಶನ್ ಕೇಳ್ತೀರಿ, ಅದು ನಮಗೆ ಗುರ್ತಾಗೋದಿಲ್ಲ. So it is larger than life. Small questions you can make larger than life, and important questions are just not looked at all. So it's the way you want ask questions ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.